ನಮಸ್ತೆ ಕರ್ನಾಟಕ, welcome back to Mask Man Kannada channel. I P ಎಲ್ನಲ್ಲಿ ಇದೀಗ ರ್ಯಾಪ್ ಲಿಸ್ಟ್ ಬಿಡುಗಡೆಯಾಗಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜಾನೇ ಆಗಿದೆ. I P ಎಲ್ನಲ್ಲಿ ಈಗ ರ್ಯಾಪ್ ಲಿಸ್ಟ್ ಬಿಡುಗಡೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಆರರ I P ಎಲ್ಗೆ ಇದು ಅನ್ವಯ ಆಗ್ತದೆ. ಏನಿದು ರ್ಯಾಪ್ ಲಿಸ್ಟ್ ಅಂತ ನಿಮಗೆ ಇವಾಗ ಅನುಮಾನ ಶುರು ಆಗಿರ್ಬೋದು. ಯಾಕಂತ ಹೇಳಿದ್ರೆ ಈ ಮೊದಲು ಈ ವಿಷಯ ನಿಮಗೆ ಗೊತ್ತಿರಲ್ಲ. ಯಾಕಂತ ಹೇಳಿದ್ರೆ ರ್ಯಾಪ್ ಲಿಸ್ಟ್ ಅನ್ನೋದು ಏನಿದೆ, ಅದು I P ಎಲ್ನಲ್ಲಿ ಸೇಲ್ ಆಗದೆ ಉಳಿದಿರುವಂತಹ ಪ್ಲೇಯರ್ಗಳ ಲಿಸ್ಟ್ ಆಗಿರ್ತದೆ. ಅವರನ್ನು ಯಾವಾಗ ಬೇಕಾದರೂ, ಅಂದರೆ ಇಂಜುರಿ ಆದಾಗ ಅಥವಾ ಯಾವುದೇ ಪ್ಲೇಯರ್ನ ರಿಪ್ಲೇಸ್ಮೆಂಟ್ ಬೇಕಾದಾಗ ಈ ರ್ಯಾಪ್ ಲಿಸ್ಟ್ನಲ್ಲಿ ಇರುವಂತಹ ಪ್ಲೇಯರ್ ಅನ್ನು ಮಾತ್ರ ರಿಪ್ಲೇಸ್ಮೆಂಟ್ ಆಗಿ ಬಳಸಿಕೊಳ್ಳಬೇಕಾಗ್ತದೆ. ಸೊ ಇದನ್ನೇ ರ್ಯಾಪ್ ಲಿಸ್ಟ್ ಅಂತ ಹೇಳ್ತಾರೆ. ರಿಜಿಸ್ಟರ್ ಅವೈಲೇಬಲ್ ಪ್ಲೇಯರ್ ಲಿಸ್ಟ್ ಅಂತ ಹೇಳಿದ್ರೆ ಈ ರ್ಯಾಪ್ ಲಿಸ್ಟ್ ಅಂತ ಅರ್ಥ. ಎರಡ್ ಸಾವಿರದ ಇಪ್ಪತ್ತ ಆರರ I P ಎಲ್ಗೆ ನೋಂದಾಯಿತ ಬದಲಿ ಆಟಗಾರರ ಲಿಸ್ಟನ್ನು ಜಾರಿಗೊಳಿಸಲಾಗಿದೆ. ಒಂದು ವೇಳೆ ಯಾವುದಾದರೂ ಆಟಗಾರರು ಇಂಜುರಿ ಆದರೆ ಆದರೆ ಯಾವುದೇ ವೈಯಕ್ತಿಕ ಕಾರಣಗಳಿಂದ ಆ ಪ್ಲೇಯರ್ ಈ ಬಾರಿಯ I P L ಆಡೋದಿಲ್ಲ ಅಂತ ಹೇಳಿದ್ರೆ ಮಾತ್ರ ಈ ಲಿಸ್ಟಿಂದ ಅವರ ಮೂಲ ಬೆಲೆಗೆ ಅನುಗುಣವಾಗಿ ಪ್ಲೇಯರ್ ಅನ್ನು ರಿಪ್ಲೇಸ್ಮೆಂಟ್ ಮಾಡಿಕೊಳ್ಳಬಹುದಾಗಿದೆ. ಆದರೆ ಇಲ್ಲಿ ಒಂದು ಮಾತು ಗಮನ ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಯಾವ ಪ್ಲೇಯರ್ ಎಷ್ಟು ಮೂಲ ಬೆಲೆಯನ್ನು ಇಟ್ಟಿದ್ದಾರೋ, ಅಂದರೆ ಒಂದು ಪ್ಲೇಯರ್ನ ಬೆಲೆ ಒಂದೂವರೆ ಕೋಟಿ ಆಗಿದ್ರೆ ಆ ಮೊತ್ತಕ್ಕೆ ಯಾವುದಾದರೂ ತಂಡ ಅವರನ್ನು ರಿಪ್ಲೇಸ್ಮೆಂಟ್ ಮಾಡಬೇಕಾಗ್ತದೆ. ಅದಕ್ಕಿಂತ ಕಡಿಮೆ ಹಣವನ್ನು ಅವರಿಗೆ ಪಾವತಿಸುವಂತಿಲ್ಲ. ಇದು ಫೈನಲ್ ಆಗಿರ್ತದೆ. ಈ ಬಾರಿ ರ್ಯಾಪ್ ಲಿಸ್ಟ್ನಲ್ಲಿ ಸಾವಿರದ ಮುನ್ನೂರ ಏಳು ಪ್ಲೇಯರ್ಗಳ ಹೆಸರಿದೆ. ಈ ರ್ಯಾಪ್ ಲಿಸ್ಟ್ನ ನಿಯಮಗಳೇನಿರ್ತದೆ? ಈ ರ್ಯಾಪ್ ಲಿಸ್ಟ್ನಲ್ಲಿ ಇರುವಂತಹ ಪ್ಲೇಯರ್ಗಳನ್ನು ಮಾತ್ರ ಬದಲಿ ಆಟಗಾರರನ್ನಾಗಿ I P L ತಂಡಗಳು ಖರೀದಿ ಮಾಡಬಹುದಾಗಿರ್ತದೆ. ಇವರನ್ನು ಹೊರತುಪಡಿಸಿ ಬೇರೆ ಯಾವ ಪ್ಲೇಯರ್ಗಳನ್ನು ಕೂಡ ಖರೀದಿ ಮಾಡುವಂತಿಲ್ಲ. ಒಬ್ಬ ಪ್ಲೇಯರ್ನ ಮೂಲ ಬೆಲೆಗೆ ಮಾತ್ರ ಖರೀದಿ ಮಾಡಬೇಕಾಗ್ತದೆ. ಅದರಿಂದ ಕಡಿಮೆ ಬೆಲೆಗೆ ಆ ಪ್ಲೇಯರ್ ಅನ್ನು ಖರೀದಿ ಮಾಡುವಂತಿಲ್ಲ. ಎರಡ್ ಸಾವಿರದ ಇಪ್ಪತ್ತ ಆರರ I P ಎಲ್ಗೆ ರ್ಯಾಪ್ ಲಿಸ್ಟ್ನಲ್ಲಿ ಇರುವಂತಹ ಪ್ಲೇಯರ್ಗಳು ಯಾರ್ಯಾರು ಲಭ್ಯರಾಗಿರ್ತಾರೆ ಅಂತ ನೋಡೋದಾದ್ರೆ, ಎರಡು ಕೋಟಿ ವ್ಯಾಲ್ಯೂ ಇರುವಂತಹ ಪ್ಲೇಯರ್ಗಳು ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ, ಮೆಗ್ಗಾರ್ಕ್ ಆಗಿರ್ಬೋದು, ಡ್ಯಾರೆಲ್ ಮಿಚೆಲ್ ಆಗಿರ್ಬೋದು, ಡೆವನ್ ಕಾನ್ವೆ ಆಗಿರ್ಬೋದು, ಹಾಗೇನೆ ಸ್ಟೀವ್ ಸ್ಮಿತ್ ಆಗಿರ್ಬೋದು, ರೀಸ್ ಟಾಪ್ಲಿ, ಹಾಗೇನೆ ಜೇಮ್ಸ್ ಸ್ಮಿತ್. ಇವರು ಕೂಡ ಎರಡು ಕೋಟಿಯ ಮೂಲ ಬೆಲೆ ಹೊಂದಿರುವಂತಹ ರ್ಯಾಪ್ ಪ್ಲೇಯರ್ಗಳಾಗಿರ್ತಾರೆ. ಇನ್ನು ಒಂದೂವರೆ ಕೋಟಿ ವ್ಯಾಲ್ಯೂ ಹೊಂದಿರುವಂತಹ ಪ್ಲೇಯರ್ಗಳನ್ನು ನೋಡೋದಾದ್ರೆ ಟಿಮ್ ಸೈಫರ್ಟ್ ಆಗಿರ್ಬೋದು, ಸ್ಪೆನ್ಸರ್ ಜಾನ್ಸನ್ ಆಗಿರ್ಬೋದು, ಹಾಗೇನೆ ರೆಹಮನುಲ್ಲಾ ಗುರ್ಬಾಜ್ ಆಗಿರ್ತಾರೆ. ಒಂದು ಕೋಟಿ ಮುಖಬೆಲೆ ಹೊಂದಿರುವಂತಹ ಪ್ಲೇಯರ್ಗಳನ್ನು ನೋಡೋದಾದ್ರೆ ಜಾನಿ ಬೆರೆಸ್ಟೋ ಹಾಗೂ ಫಜಲ್ ಹಕ್ ಫಾರೂಕಿ ಇವರುಗಳು ಇರ್ತಾರೆ. ಇನ್ನು ಇಂಡಿಯಾದಿಂದ ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಉಮೇಶ್ ಯಾದವ್, ನವದೀಪ್ ಸೈನಿ ಕೂಡ ಇರ್ತಾರೆ. ಹಾಗೇನೆ ಚೇತನ್ ಸಕಾರಿಯಾ, ಸಂದೀಪ್ ವಾರಿಯರ್, ಮಯಾಂಕ್ ಅಗರ್ವಾಲ್, ದೀಪಕ್ ಹೂಡಾ, ಕೆ ಎಸ್ ಭರತ್, ಯಶ್ ಧುಲ್, ಅಭಿನವ್ ಮನೋಹರ್, ಅಥರ್ವ ಟೈಡೆ, ಮನನ್ ವೋಹ್ರಾ, ಮಹಿಪಾಲ್ ಲೋಮ್ರೋರ್, ಹಾಗೇನೆ ಕಮಲೇಶ್ ನಾಗರ್ಕೋಟಿ ಮತ್ತು ರಾಜವರ್ಧನ್ ಸಿಂಗ್ ಹಂಗರೇಕರ್. ಇವರು ಇಂಡಿಯಾದ ಪ್ರಮುಖ ಪ್ಲೇಯರ್ಗಳಾಗಿರ್ತಾರೆ. ಯಾರಿಗೆ ಗೊತ್ತು ಯಾವ ಪ್ಲೇಯರ್ನ ಅದೃಷ್ಟ ಯಾವಾಗ ಕುಲಾಯಿಸ್ತದೆ ಅಂತ? ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ಅನ್ಸೋಲ್ಡ್ ಆಗಿರುವ ಪ್ಲೇಯರ್ಗಳು ಕೂಡ ಆ ಆವೃತ್ತಿಯಲ್ಲಿ ಬೈಯಾಗಿ ಉತ್ತಮ ಪ್ರದರ್ಶನ ತೋರಿಸುವುದು ಕೂಡ ಇದ್ದೇ ಇರ್ತದೆ. ನಿಮಗೆ ಗೊತ್ತಿರ್ಬೋದು ಬೆಂಗಳೂರಿಗೆ ಕ್ರಿಸ್ ಗೇಲ್ ಅವರು ಯಾವ ರೀತಿ ಎಂಟ್ರಿ ಕೊಟ್ಟಿದ್ರು ಅಂತ. ಅವರು ಇಂಜುರಿ ರಿಪ್ಲೇಸ್ಮೆಂಟ್ ಆಗಿ ಬಂದು ಬೆಂಗಳೂರಿನಲ್ಲಿ ರುದ್ರ ತಾಂಡವ ಆಡಿದ್ರು. ಅದೇ ರೀತಿ ಕೆಲವೊಂದು ಪ್ಲೇಯರ್ಗಳು ಕೂಡ ಈ ಬಾರಿ ಚಾನ್ಸ್ ತಕೊಂಡು ಮತ್ತೆ ಉತ್ತಮ ರೀತಿಯಲ್ಲಿ ಆಟ ಆಡಿ I P ಎಲ್ನಲ್ಲಿ ಪರ್ಮನೆಂಟ್ ಕಾಂಟ್ರಾಕ್ಟ್ ಪಡೆದ್ರು ಪಡ್ಕೊಳ್ಬಹುದು. ಸೊ ಇದಿಷ್ಟು ರ್ಯಾಪ್ ಲಿಸ್ಟ್ನ ಪ್ಲೇಯರ್ಗಳ ಲಿಸ್ಟ್ ಆಗಿರ್ತದೆ. ಒಂದು ವೇಳೆ ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.